ಫೋರ್ಟೀನ್ ಹವರ್ಸ್ ಆ ವರ್ಕ್ ವರ್ಕ್ ವೀಕ್ ಮಾಡೋಲ್ಲ ನಮ್ಮ ಪರ್ಸನಲ್ ಹೆಲ್ತ್ನು ಕೂಡ ಮೇಂಟೇನ್ ಮಾಡೋಕ್ಕಾಗಲ್ಲ ಮತ್ತು ಮೆಂಟಲ್ ಹೆಲ್ತ್ನು ಮೇಂಟೇನ್ ಮಾಡೋಕ್ಕಾಗಲ್ಲ ಬಟ್ ಇಫ್ ಈ ಇನ್ಕ್ರೀಸ್ ದಟ್ ವರ್ಕಿಂಗ್ ಆರ್ ಟು ಫೋರ್ಟೀನ್ ಫೋರ್ಟೀನ್ ಹರ್ಸ್ ದೆನ್ ದಟ್ ರಿಯಲಿ ಡಸ್ ಮೇಕ್ ಎನಿ ಸೆನ್ಸ್ ಐ ಲ ಕೋಸ್ ಎಟ್ ಅದು ಫೋರ್ಟೀನ್ ಹರ್ಸ್ ಕುತ್ಕೊಂಡು ಕೆಲಸ ಮಾಡೋಕೆ ಕಷ್ಟ ಆಗುತ್ತೆ ಅವರು ಕೂಡ ಸಂಬಳಕ್ಕೆ ಅಷ್ಟು ಮಾಡೋಕ್ಕಾಗಲ್ಲ ಅದು ಸೊ ವಿ ಡೋಂಟ್ ಹೆವ್ಯು ಎನಿ ಸೇವಿಂಗ್ಸ್ ಲೆಫ್ಟ್ ಆ್ಯಂಡ್ ವರ್ಕಿಂಗ್ ಫಾರ್ ಫೋರ್ಟೀನ್ ಹವರ್ಸ್ ಈಸ್ ಎಗನ್ ಎಸ್ಟ್ ಬರ್ಡೇನ್ ಫಾರ್ ಎಸ್ ಸ್ವಲ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗುತ್ತೆ ಈಗಾಗಲೇ ಅಧಿವೇಶನದಲ್ಲಿ ಚರ್ಚೆ ಆಗಿರೋದು ಹದಿನಾಲ್ಕು ಗಂಟೆ ಐಟಿ ಉದ್ಯೋಗಿಗಳು ಕೆಲಸವನ್ನ ಮಾಡಬೇಕು ಅನ್ನುವಂತ ಇಂಪ್ಲಿಮೆಂಟ್ ಮಾಡ್ತಾರೆ ಚರ್ಚೆಗಳು ಸೊ ಇದು ಒಂದು ಎಂಪ್ಲಾಯ್ ಮೇಲೆ ಎಷ್ಟು ಎಫೆಕ್ಟ್ ಆಗ್ಬೋದು ಅಂತ ನಿಮ್ಗೆ ಏನ್ ಅನ್ಸುತ್ತೆ ನೀವು ಐ ಟಿ ಎಂಪ್ಲಾಯ್ ಅಲ್ವಾ ಆಕ್ಚುಲಿ ತುಂಬಾ ತೊಂದರೆ ಆಗುತ್ತೆ ನಾನು ತುಮಕೂರಿಂದ ಓಡಾಡ್ತಿದ್ದೀನಿ ಸಂಜೆ ಬಸ್ ಸಿಗೋಲ್ಲ ಲೈಫಿಗೆ ಕೂಡ ತುಂಬಾ ಹಾನಿ ಆಗುತ್ತೆ ಆ್ಯಂಡ್ ಇವರು ಹದಿನಾಲ್ಕು ಹಾರ್ ಪರ್ ಡೇ ಮಾಡೋದು ಏನಿದೆ ಅದ್ರ ಬದಲು ಅವರು ಟ್ವೆಲ್ ಹಾಸ ಡೇ ಮಾಡಿ ಫೋರ್ ಡೇಸ್ ಆಫ್ ವರ್ಕ್ ವೀಕ್ ಕೊಟ್ಟರೆ ದ್ಯಾಟ್ ಈಸ್ ವೆರಿ ಕಂಪ್ಯಾ ಅಂದರೆ ಕಂಪ್ಯಾರಿಟಿವ್ಲಿ ಅದು ಒಂದು ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಹೇಳ್ಬೋದು ಹಾಂ ಫೋರ್ ಡೇಸ್ ಅದು ಕಾಂಪನ್ಸೇಟ್ ಆಗುತ್ತೆ ಅಲ್ಲೇ ಹಾಂ ಬಿಕಾಸ್ ನಾವು ಫೋರ್ಟೀನ್ ಹಾಸ್ ಡೇ ಮಾಡಿದಾಗ ನಮಗೆ ಪರ್ಸ್ನಲ್ ಲೈಫಿಗೂ ಏನು ಚಾನ್ಸ್ ಸಿಗಲ್ಲ ಆ್ಯಂಡ್ ಬರಬೇಕು ಮಾಡಬೇಕು ನಾವು ಏನು ಮಾಡೋಕ್ಕಾಗುತ್ತೆ ನನ್ನ ಮಷೀನ್ಸ್ ಥರ ಕೆಲಸ ಮಾಡೋಕ್ಕಾಗಲ್ಲ ನಾಟ್ ಎಂಟರ್ಲಿ ಶ್ಯೋರ್ ಇಫ್ ದೇ ಆರ್ ಗೋಯಿಂಗ್ ಟು ಇಂಪ್ಲಿಮೆಂಟ್ ದಟ್ ಬಟ್ ದಿಸ್ ಈಸ್ ಐ ಥಿಂಕ್ ಇಟ್ಸ್ ಇ ಲಾಜಿಕಲ್ ಟು ಇಂಪ್ಲಿಮೆಂಟ್ ಬಿಕಾಸ್ ಎನಿವೀಸ್ ಐಟಿ ಎಂಪ್ಲಾಯೀಸ್ ಆರ್ ವಕಿಂಗ್ ಫಾರ್ ಟೆನ್ ಲೆವೆನ್ ಅವರ್ಸ್ ಅಗೇನ್ ದೇ ವಾಂಟ್ ಟು ವರ್ಕ್ ಫಾರ್ ಫೋರ್ಟೀನ್ ಅವರ್ಸ್ ಆ್ಯಂಡ್ ಗೋ ಹೋಮ್ ಆಫ್ಟರ್ ಟೇಕಿಂಗ್ ಯು ನೋಲ್ ದೀಸ್ ಆಫ್ಟರ್ ಗೋಯಿಂಗ್ ಥ್ರೂ ಆಲ್ ದೀಸ್ ಟ್ರಾಫಿಕ್ ಫಾರ್ ನೆಕ್ಸ್ಟ್ ಟು ಅವರ್ಸ್ ಸಿ ಇಫ್ ಇ ಓನ್ಲಿ ಟಾಕ್ ಅಬೌಟ್ ದ ಹೆಲ್ತ್ ಇಶ್ಯೂಸ್ ದ ದ ಮೆಂಟಲ್ ಹೆಲ್ತ್ ಈಸ್ ಆಲ್ಸೋ ಕನ್ಸಿಡರ್ಡ್ ಹ್ಯೂರ್ ಬಿಕಾಸ್ ವಿ ಆರ್ ಸ್ಪೆಂಡಿಂಗ್ ಟೆನ್ ಲೆವೆನ್ ಅವರ್ಸ್ ಓನ್ಲಿ ಬೈ ಸಿಟಿಂಗ್ ಎಟ್ ಒನ್ ಪ್ಲೇಸ್ ಕ್ರಂಚಿಂಗ್ ದ ರೇಟ್ ಆನ್ ಎಂ ಬಟ್ ಇಫ್ ಯು ಇನ್ಕ್ರೀಸ್ ದಟ್ ವಾಕಿಂಗ್ ಆರ್ ಟು ಫೋರ್ಟೀನ್ ಫೋರ್ಟೀನ್ ಅವರ್ಸ್ ದಟ್ ರಿಯಲಿ ಡಜನ್ ಮೇಕ್ ಎನಿ ಸೆನ್ಸ್ ಬಿಕಾಸ್ ಎನಿವ್ ವಿ ಆರ್ ಆಲ್ಸೋ ಹ್ಯೂಮನ್ ವೀಕ್ ವಿ ನೀಡ್ ಸಮ್ ಟೈಮ್ ಫಾರ್ ವಿತ್ ಅವರ್ ಫ್ಯಾಮಿಲಿ ಆ್ಯಂಡ್ ಫಾರ್ ಅವರ್ ಸೆಲ್ಸ್ ಆಸ್ ವೆಲ್ ಆ್ಯಂಡ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವೈ ಆರ್ ದೇ ಈವನ್ ಕನ್ಸಿಡರಿಂಗ್ ದೀಸ್ ಥಿಂಗ್ಸ್ ಟೋಟಲ್ ಎಫೆಕ್ಟ್ ಆಗುತ್ತೆ ಕೆಲಸ ಮಾಡೋಕ್ಕಾಗಲ್ಲ ಪ್ರೆಷರ್ ಜಾಸ್ತಿ ಆಗುತ್ತೆ ಫ್ಯಾಮಿಲಿ ಪ್ರೆಷರೇ ಇರುತ್ತೆ ಆಫೀಸ್ ನೋಡಬೇಕು ಫ್ಯಾಮ್ಲಿ ನೋಡಬೇಕು ಅವರು ಕೊಡುತ್ತೆ ಸಂಬಳಕ್ಕೂ ಅಷ್ಟೇ ಮಾಡೋಕ್ಕಾಗಲ್ಲ ಹ್ಞೂ ಅದೇ ರೊಂಬ ಸ್ಟ್ರೆಸ್ ಆಗುತ್ತೆ ಫೋರ್ಟೀನ್ ಅವರ್ಸ್ ರೊಂಬ ಪ್ರೆಷರ್ ಆಗುತ್ತೆ ಮೆಂಟಲ್ ಸ್ಟ್ರೆಸ್ ಹೆಲ್ತ್ ನಮಗೆ ಹೈಜೀನ್ ಫುಡ್ಡು ಸಕಿರಲಿಲ್ಲ ಸೊ ಬೆಂಗಳೂರಲ್ಲಿ ಸೊ तुम्हाला बट फोटीन हवर्स इस टू मच फॉर साफ्टवेर एम्प्लायी बिकॉज इफ दे इ इनक्रीज द नंबर ऑफ वर्किंग हवर्स दे हॅव टू इनक्रीज द सॅलरी आज वेल अँड दे आर नाॉट एवन टाकिंग अबौट द सॅलरी अँड फॉर एव्हरेज साफ्टवेर एम्प्लायी इन बॅंगलोर द सॅलरी दॅट ही ऑर शी गेटिंग इज नाॉट एवन सफिशियंट सो ऐोट थिंक ऑन अँड अॅवरेज लेट से अरौंड थर्टी टू फार्टी so for a person like me like a bachelor we have to pay a pg rent as well so that only itself costs around 8 to 9k so we don't have any savings left and working for 14 hours is uh, again uh, a burden for us yeah it will be burden for everything like um, even for mental health as well like sitting uh, 14 hours in uh, office continue sitting for 14 hours is also ಯು ನೋ ಎಫೆಕ್ಟ್ ಫಾರ್ ಅವರ್ ಹೆಲ್ತ್ ಆಸ್ ವೆಲ್ ಸೊ ಐ ಥಿಂಕ್ ಯಾ ಇಟ್ಸ್ ನಾಟ್ ಎ ಗುಡ್ ಆಪ್ಷನ್ ಹ್ಯಾವಿಂಗ್ ಫೋರ್ಟೀನ್ ಅವರ್ಸ್ ವರ್ಕ್ ಇವಾಗ ಆ್ಯಕ್ಚುಲಿ ನೈನ್ ಅವರ್ಸ್ ಮಾಡೋದು ವರ್ಕ್ ಲೈಫ್ ಬ್ಯಾಲೆನ್ಸ್ ಎಲ್ಲರೂ ಕಂಪ್ಲೇಂಟ್ ಮಾಡ್ತಾರೆ ಫೋರ್ಟೀನ್ ಅವರ್ಸ್ ಅಂತಂದರೆ ಒಂದು ಸ್ವಲ್ಪ ವರ್ಕ್ ಲೈಫ್ ಬ್ಯಾಲೆನ್ಸ್ ಪ್ರಾಬ್ಲಮ್ ಆಗುತ್ತೆ ಪ್ಲಸ್ ಇವಾಗ ವರ್ಕಿಂಗ್ ವುಮೆನ್ ಅಂತಂದರೆ ಮಕ್ಳೆಲ್ಲ ಇರ್ತಾರೆ ಫ್ಯಾಮಿಲಿಯೆಲ್ಲ ಇರ್ತಾರೆ ಅವ್ರನ್ನೆಲ್ಲ ನೋಡ್ಕೋಬೇಕಾಗಿರುತ್ತೆ ಸೊ ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ ಕಷ್ಟ ಆಗುತ್ತೆ ಎಷ್ಟೊಂದ್ ಜನ ಬಿ ಪಿ ಶುಗರ್ ಇವಾಗ ಸ್ಮಾಲ್ ಸ್ಮಾಲ್ ಏಜ್ ಅಲ್ಲೇ ಎಲ್ಲರಿಗೂ ಬರ್ತಾ ಇರೋದ್ರಿಂದ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಅವರ್ಸ್ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋದು ಅಟ್ಲೀಸ್ಟ್ ನಮ್ಮ ಪ್ರಕಾರ ನಾಟ್ ಅಡ್ವೈಸಬಲ್ ಅಂತ పీపల్ ఆర్ వర్కహ హక్ ఆల్సోర్ ప్రిఫరెన్సస్ ಇಂಡಿವಿಜುವಲ್ ಪ್ರಿಫರೆನ್ಸಸ್ ಮೇಲೆ ಹೋಗುತ್ತೆ ಈಗ ಅವರು ಅನ್ಕೋತಾರೆ ಓಕೆ ನಾವು ಇಷ್ಟು ಕೆಲ್ಸ ವಾಪಸ್ ಕೆಲಸ ಮಾಡಬೇಕು ಅಂತಂದರೆ ಅದು ಅವ್ರ ಇಷ್ಟ ಬಟ್ ಅಗೇನ್ ದೆರ್ ವಿಲ್ ಬಿ ಈಕ್ವಲ್ ಇಂಪ್ಯಾಕ್ಟ್ಸ್ ಆನ್ ದೆಮ್ ಆನ್ ದಿಯರ್ ಹೆಲ್ತ್ ಖಂಡಿತ ಅದು ಹೆಲ್ತ್ ಮೇಲೂ ಎಫೆಕ್ಟ್ ಆಗುತ್ತೆ ಹಾಗೆ ಫ್ಯಾಮಿಲಿ ಇದು ಎಲ್ಲದರ ಮೇಲೂ ನಮಗೆ ಅದು ಎಫೆಕ್ಟ್ ಆಗುತ್ತೆ ಈಗ ಆಲ್ರೆಡಿ ನಾವು ನೋಡ್ತಾ ಇದ್ದೀವಿ ತುಂಬ ಜನ ಬಿ ಪಿ ಶುಗರು ಅರ್ಲಿ ಏಜಲ್ಲೇ ಬರ್ತಾ ಇದೆ ಎಲ್ಲರೂ ಅದರಿಂದ ಸಫರ್ ಮಾಡ್ತಾ ಇದ್ದಾರೆ ಇಲ್ಲದೆ ಇರೋ ಕಾಯಿಲೆಗಳೆಲ್ಲ ಹೆಸರು ಅಂಥ ಕಾಯಿಲೆಗಳೆಲ್ಲ ಶುರುವಾಗ್ತಾ ಇದೆ ಬಿಕಾಸ್ ಅವರು ಕರೆಕ್ಟಾಗಿ ಅದನ್ನು ಮೈಂಟೈನ್ ಮಾಡ್ಕೊಳ್ಳೋಕೆ ಹೋಗಿ ಇಲ್ಲ ಬರೀ ವರ್ಕ್ ವರ್ಕ್ ಅಂತ ಹೇಳಿ ಅದರಿಂದ ಸ್ವಲ್ಪ ಐ ಲಪೋಸ್ ದಟ್ ಅದು ಫೋರ್ಟೀನ್ ಅವರ್ಸ್ ಕುತ್ಕೊಂಡು ಕೆಲಸ ಮಾಡೋದ್ ಕಷ್ಟ ಆಗುತ್ತೆ ಓಕೆ ಸೊ ಪರ್ ವೀಕ್ ಮಾಡಬೇಕು ಅನ್ನುವಂತ ಹೇಳಿಕೆಯನ್ನ ನೀವು ಅವರು ಸೊ ಅದು ಎಫೆಕ್ಟ್ ಕೇಳಿದ ಈ ಚರ್ಚೆ ಮುಂದೆ ಬರೋಕೆ ಅದು ನನಗೆ ಹಾಗೆ ಅದೇ ಚರ್ಚೆಯಿಂದ ಹಿಂಗೆ ಆಗಿರ್ಬೋದು ಅಂತ ಹೇಳೋಕೆ ಬರಲ್ಲ ಅದು ಡಿಪೆಂಡ್ಸ್ ಆನ್ ಅವ್ರು ಹೆಂಗೆ ತಗೋತಾರೆ ಅಂತ ಅವ್ರು ಅಷ್ಟು ಮಾತಾಡಿದ್ರು ಅವ್ರ ಫಿಟ್ನೆಸ್ ಅವ್ರು ಮೈಂಟೈನ್ ಮಾಡ್ಕೊಂಡಿದ್ದಾರೆ ಅವ್ರ ಹೆಲ್ತ್ ಅವ್ರು ಮೈಂಟೈನ್ ಮಾಡಿದ್ದಾರೆ ಅವರು ಸೊ ಹಾಗಾಗಿ ಡಿಪೆಂಡ್ಸ್ ಆನ್ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಕೊಟ್ಟರೆ ಕೆಲಸ ಮಾಡಕ್ಕೆ ರೆಡಿ ಇಲ್ಲ ಇಲ್ಲ ಅದು ಹೆಲ್ತ್ ಮೇಲೂ ನಾವು ನೋಡಬೇಕಾಗುತ್ತೆ ವರ್ಕ್ ಬ್ಯಾಲೆನ್ಸು ಇಲ್ಲ ಹೆಲ್ತು ಈಗಲೇ ಮನೇನಲ್ಲಿ ಟೈಮ್ ಕೊಡೋಲ್ಲ ಅಂತ ಬಯಸ್ಕೊತೀವಿ ನಮ್ಮೇಲೆ ಮತ್ತಿನ್ನೂ ಜ ಇದಾಗೋಗುತ್ತೆ ಹಾಗಲ್ಲ